Hi hello welcome to my channel. ನಾನಿವತ್ತು ಬೀಟ್ರೂಟ್ ಹಲ್ವಾ ಬೀಟ್ರೂಟ್ ಹಲ್ವಾ ಇವತ್ತು ನಾಳೆ ಫೆಬ್ರವರಿ ಹನ್ನೊಂದು ಭಾನುವಾರ ನನ್ನ ಮಗ ದೊಡ್ಡ ಮಗಳ ಬರ್ತಡೇ ಇರೋದ್ರಿಂದ ಅವಳ ಬರ್ತಡೇಗಾಗಿ ಸ್ಪೆಷಲಾಗಿ ಬೀಟ್ರೂಟ್ ಹಲ್ವಾ ಮಾಡ್ತಾಯಿದ್ದೀನಿ. ಅದೇ ರೆಸಿಪಿನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾಯಿದ್ದೀನಿ. ಖಂಡಿತ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇರೋರು ಖಂಡಿತ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ನೋಡಿ, ನಾನಿವತ್ತು ಬೀಟ್ರೂಟ್ ಹಲ್ವಾ ಮಾಡ್ತಾಯಿದ್ದೀನಿ. ಬೀಟ್ರೂಟ್ ಸ್ವಲ್ಪ ಸಂತೆ ನಮಗೆ ಸೋಮವಾರ ಸಂತೆ ಆಗಿರೋದ್ರಿಂದ ಸ್ವಲ್ಪ ಬತ್ತಿದಾಗಿತ್ತು. ಅದನ್ನು ನಾನು ರಾತ್ರಿಯೇ ನೀರಲ್ಲಿ ಹಾಕಿಟ್ಕೊಂಡಿದ್ದೆ. ಸಿಪ್ಪೆ ತೆಗೆದು ನೀರಲ್ಲಿ ಹಾಕಿಟ್ಟರೆ ಫ್ರೆಶ್ ಆಗಿರೋ ಥರ ಆಗುತ್ತೆ ಬೆಳಗ್ಗೆ ಅನ್ನೋರೊಳಗಡೆ. ನೋಡಿ, ಬೀಟ್ರೂಟನ್ನು ಸ್ವಲ್ಪ ಅವು ಮೆದುವಾಗಿರೋದ್ರಿಂದ ತುರಿಯಲು ತುರಿಯೋಕ್ಕೆ ನನಗೆ ಬರಲೇ ತುರಿಯೋಕ್ಕೆ ಚೆನ್ನಾಗಿ ಆಗೋದಿಲ್ಲ ಅಂತ ಹೇಳಿ ಅದನ್ನು ಸ್ವಲ್ಪ ತರಿ ತರಿಯಾಗಿ ಸಣ್ಣ ಸಣ್ಣ ಹೋಳುಗಳನ್ನು ಕಟ್ ಮಾಡಿಕೊಂಡು ಅವನ್ನ ಮಿಕ್ಸಿಗೆ ಹಾಕ್ಕೊಂಡಿದ್ದೀನಿ. ಮಿಕ್ಸಿಗೆ ಹಾಕ್ಕೊಂಡು ಆಮೇಲೆ ನೋಡಿ, ಬೀಟ್ರೂಟ್ ಹಲ್ವಕ್ಕೆ ಬೇಕಾದ ತುಪ್ಪ, ದ್ರಾಕ್ಷಿ, ಗೋಡಂಬಿ, ಬಾದಾಮಿ, ಹಾಗೆ ಏಲಕ್ಕಿ ಪುಡಿ, ಸಕ್ಕರೆ, ಬೀಟ್ರೋಟು, ತುರಿದಿರೋ ಬೀಟ್ರೋಟು ಎಲ್ಲನೂ ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ನೋಡಿ, ಸ್ವಲ್ಪ ತರಿ ತರಿಯಾಗಿ ಮಿಕ್ಸ್ ಮಾಡಿ ಮಿಕ್ಸಿ ಮಾಡಿಕೊಂಡ್ರೆ ನೀರು ಹಾಕಬಾರ್ದು ಮಿಕ್ಸಿ ಮಾಡುವಾಗ. ಹಾಗೆ ಬರೀ ಬೀಟ್ರೋಟ್ ಹೋಳುಗಳನ್ನಷ್ಟೇ ಸ್ವಲ್ಪ ಕಡಿಮೆ ಹೋಳು ಹಾಕಬೇಕು. ಜಾಸ್ತಿ ಲೋಡ್ ಹಾಕಿದರೆ ಚೆನ್ನಾಗಾಗೋದಿಲ್ಲ. ಸ್ವಲ್ಪ ಕಡಿಮೆ ಕಡಿಮೆ ಹೋಳು ಹಾಕ್ಕೊಂಡು ಮಾಡಿದ್ರೆ ಸೇಮ್ ತುರಿದ ಥರನೇ ಬರುತ್ತೆ ಅದು ಬೀಟ್ರೋಟು. ನೋಡಿ, ಸ್ವಲ್ಪ ಹಾಲು ಹಾಕಿ ಆಮೇಲೆ ನೋಡಿ ಬೀಟ್ರೋಟನ್ನು ಮತ್ತೆ ಸ್ವಲ್ಪ ಬೀಟ್ರೋಟ್ ಇತ್ತು ಅದನ್ನು ಎಲ್ಲ ಮಿಕ್ಸಿ ಮಾಡಿಕೊಂಡು ನೋಡಿ ಒಂದು ಪಾತ್ರೆಗೆ ಹಾಕ್ಕೊಂಡು ಸ್ವಲ್ಪ ಹಾಲು ಸ್ವಲ್ಪ ಹಾಲನ್ನು ಸೇರಿಸಿ ನೋಡಿ ಸಕ್ಕರೆನ ಹಾಕ್ಕೊಂಡು ಸುಮಾರು ನಾನು ಒಂದು ಆರು ಬೀಟ್ರೋಟ್ ಆರು ಮೀನಿ ಮೀಡಿಯಮ್ ಸೈಜಿರೋ ಒಂದು ಆರು ಬೀಟ್ರೋಟನ್ನ ತೆಗ್ಕೊಂಡಿದ್ದೀನಿ. ಅದಕ್ಕೆ ನಾನು ಒಂದು ಮುಕ್ಕಾಲು ಕೆ ಜಿ ಸಕ್ಕರೆನ ಹಾಕಿದ್ದೀನಿ. ಮುಕ್ಕಾಲು ಕೆ ಜಿ ಸಕ್ಕರೆ ಬೇಕು ಹಲ್ವಾಕ್ಕೆ. ನೋಡಿ, ಈ ಥರ ಇದನ್ನು ಕೈ ಬಿಡಲೇಬಾರ್ದು, ಕೈ ಆಡಿಸ್ತಾನೆ ಇರಬೇಕು, ಇಲ್ಲಾಂದರೆ ತಳೆ ತಳ ಹಿಡ್ಕೊಂಡು ಬಿಡುತ್ತೆ. ನೋಡಿ, ಮೊದಲೇ ನಾನು ಸ್ವಲ್ಪ ಈ ಪಾತ್ರೆಗೆ ಸ್ವಲ್ಪ ತುಪ್ಪ ಹಾಕ್ಕೊಂಡಿದ್ದೆ, ಪಾತ್ರೆಗೆ ತಳ ಹಿಡಿಬಾರ್ದು ಅಂತ ತುಪ್ಪ ಹಾಕ್ಕೊಂಡು ಆಮೇಲೆ ಬೀಟ್ರೋಟನ್ನು ಹಾಕಿದ್ದೇನೆ. ನೋಡಿ, ಈಗ ಸಕ್ಕರೆ ಸೇರಿಸಿದ ಮೇಲೆ ಫುಲ್ ಸಕ್ಕರೆ ಎಲ್ಲ ಕರಗಿ ಈ ಥರ ಆಗಿದೆ. ಇದು ಕೈ ಆಡಿಸ್ತಾ ಕೈ ಆಡಿಸ್ತಾ ತಳ ಬಿಟ್ಕೋಬೇಕು. ತಳ ಬಿಟ್ಕೊಂಡು ಬಂದಮೇಲೆ ಈ ಮೊದಲೇ ಒಂದು ಒಂದೆರಡು ಮೂರು ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕಿ ಆಮೇಲೆ ಬೀಟ್ರೋಟ್ ತುರಿಯನ್ನು ಹಾಕಿ ಆಮೇಲೆ ಸ್ವಲ್ಪ ಹಾಲು, ಆಮೇಲೆ ಸಕ್ಕರೆ. ನಮಗೆ ಹಲ್ವಕ್ಕೆ ಎಷ್ಟು ಬೇಕೋ, ಸಿಹಿ ಜಾಸ್ತಿ ಬೇಕು ಅನ್ನೋರು ಜಾಸ್ತಿ ಸಕ್ಕರೆನೂ ಹಾಕ್ಕೋಬೋದು, ಕಡಿಮೆ ಬೇಕು ಅನ್ನೋರು ಕಡಿಮೆನೂ ಹಾಕ್ಬೋದು. ನೋಡಿ, ಈ ಥರ ಕೈ ಆಡಿಸ್ತಾನೆ ಇರಬೇಕು.
ಬೀಟ್ರೋಟನ್ನು ಮಿಕ್ಸಿ ಮಾಡೋದಕ್ಕೆ ನೀರನ್ನು ಯೂಸ್ ಮಾಡಬಾರ್ದು. ನೀರನ್ನು ಯೂಸ್ ಮಾಡಿದರೆ ಅದು ಸಕ್ಕರೆ ಹಾಕಿದ ಮೇಲೆ ತುಂಬ ತೆಳುವಾಗಿ ಮತ್ತು ಭಾಳ ಹೊತ್ತು ಕುದಿಸಬೇಕಾಗುತ್ತೆ. ಹಾಗೆ ಬರೀ ಹೋಳುಗಳನ್ನಷ್ಟೇ ಮಿಕ್ಸಿ ಮಾಡಿಕೊಂಡು ಸ್ವಲ್ಪ ಹಾಲನ್ನು, ಒಂದು ಸಣ್ಣ ಲೋಟದಷ್ಟು ಹಾಲನ್ನು ಹಾಕಿ ಆಮೇಲೆ ಸಕ್ಕರೆ ಹಾಕಿದರೆ ಸಕ್ಕರೆನೂ ಚೆನ್ನಾಗಿ ಕರಗುತ್ತೆ. ತುಂಬ ಹೊತ್ತು ತಗೊಳ್ಳೋದಿಲ್ಲ ಹಲ್ವ ಆಗಲಿಕ್ಕೆ. ನೋಡಿ ಈಗ ಎಷ್ಟು ಬೇಗ ಹೀಗೆ ತಳ ಬಿಟ್ಕೊಂಡು ಬರ್ತಾಯಿದೆ ಅಂತ ನೋಡಿ. ಆ ಪಾತ್ರೆಯಲ್ಲಿ ಮುಕ್ಕಾಲಷ್ಟಿದ್ದ ಬೀಟ್ರೋಟ್ ತುರಿ ಈಗ ಅರ್ಧದಷ್ಟಾಗಿದೆ. ಬ ನೋಡಿ ಈಗ ಈಗ ಈ ಥರ ಪಾತ್ರೆ ತಳ ಬಿಟ್ಕೊಳ್ತಾ ಯಾವಾಗ ಬರುತ್ತೋ ಆವಾಗ ಅದನ್ನು ಪಾತ್ರೆಯನ್ನು ಇಳಿಸಿ ಆಮೇಲೆ ಅದಕ್ಕೆ ನೋಡಿ ತುಪ್ಪದಲ್ಲಿ ಎಲ್ಲ ಡ್ರೈ ಫ್ರೂಟ್ಸನ್ನು ಹುರ್ಕೊತಾ ಇದ್ದೀನಿ. ಸುಮಾರು ನಾನು ಒಂದು ಕಾಲು ಕೆ ಜಿ ಒಂದು ಸುಮಾರು ಒಂದು ಹೇಳ್ಬೇಕಂದ್ರೆ ಒಂದು ಇನ್ನೂರು ಎಮ್ ಎಲ್ ಮೇಲೇ ತುಪ್ಪನ ಹಾಕಿದ್ದೀನಿ ಇದಕ್ಕೆ. ನೋಡಿ ಈಗ ಚಳಿಗಾಲ ಆಗಿರೋದ್ರಿಂದ ತುಂಬ ತುಪ್ಪ ಉಪಯೋಗಿಸಿದರೆ ಗಂಟಲೆಲ್ಲ ಕಟ್ಕೊಂಡು ಬಿಡುತ್ತೆ. ಅದಕ್ಕೆ ನಾನು ಅತಿ ಜಾಸ್ತಿ ತುಪ್ಪ ಹಾಕಿಲ್ಲ, ಸ್ವಲ್ಪ ಕಡಿಮೆನೇ ತುಪ್ಪ ಹಾಕಿದ್ದೀನಿ. ಮಕ್ಕಳಿಗೆಲ್ಲ ತುಂಬ ಇಬ್ಬನಿ ಬೀಳ್ತಾ ಇರೋದ್ರಿಂದ, ಚಳಿ ಇರೋದ್ರಿಂದ ತುಂಬ ಜಾಸ್ತಿ ತುಪ್ಪನೆಲ್ಲ ಯೂಸ್ ಮಾಡಿ ಸಕ್ಕರೆ ಆದ ಸಕ್ಕರೆಯಲ್ಲಿ ಮಾಡಿರೋ ಐಟಮ್ ಆಗಿರೋದ್ರಿಂದ ಗಂಟ್ಲು ಕಟ್ಕೊಂಡು ಬಿಡುತ್ತೆ. ಹಾಗಾಗಿ ಸ್ವಲ್ಪ ತುಪ್ಪನ ಕಡಿಮೆನೇ ಹಾಕಿದ್ದೀನಿ. ನೋಡಿ ಡ್ರೈ ಫ್ರೂಟ್ಸನ್ನು ಎಲ್ಲ ಹೀಗೆ ಕೆಂಪಗಾಗೋವರೆಗೂ ಸ್ವಲ್ಪ ಹುರ್ಕೊಳ್ತಾ ಇದ್ದೀನಿ ತುಪ್ಪದಲ್ಲಿ. ಎಲ್ಲ ಥರದ ಹಲ್ವಾಗಳನ್ನು ಕ್ಯಾರೆಟ್ ಹಲ್ವ ಮಾಡೋ ಥರನೇ ಇದು ಬೀಟ್ರೋಟ್ ಹಲ್ವ, ಬೀಟ್ರೋಟು ಬೂದುಗುಂಬಳಕಾಯಿ ಹಲ್ವ, ಸೋರೆಕಾಯಿ ಹಲ್ವ, ಎಲ್ಲ ಹಲ್ವಗಳನ್ನು ಮಾಡೋದು ಒಂದೇ ಪ್ರೊಸೀಜರಲ್ಲೇ ಮಾಡೋದು. ನೋಡಿ ಈ ಥರ ಡ್ರೈ ಫ್ರೂಟ್ಸನ್ನು ಹಾಕಿ ಚೆನ್ನಾಗಿ ಈಗ ಗುಳ್ಳೆ ಬರ್ತಾಯಿದೆ. ಎಲ್ಲ ಪಾತ್ರೆ ತಳ ಬಿಟ್ಕೊಂಡಿದೆ ಹಲ್ವ. ಈಗ ಪಾತ್ರೆಗೆ ಹಿಡಿತಾ ಇಲ್ಲ, ಪಾತ್ರೆಯಿಂದ ತಳ ಬಿಟ್ಕೊಂಡು ಬಿಟ್ಕೊಂಡು ಬರ್ತಾಯಿದೆ. ಫುಲ್ ಸಕ್ಕರೆ ಮೆಲ್ಟಾಗಿ ಸ್ವಲ್ಪ ಜಿಗಿ ಜಿಗುಟಾಗಿದೆ. ಈಗ ಸಕ್ಕರೆ ಜೊತೆಗೆ ಬೀಟ್ರೋಟ್ ತುಂಬ ಮೆಲ್ಟಾಗಿ ಈಗ ತುಪ್ಪ ಬಿಟ್ಕೊಳ್ತಾ ಇದೆ. ನಾವು ಹಾಕಿದ ಮೊದಲೇ ಏನು ತುಪ್ಪ ಹಾಕಿದ್ದೆ ಆ ತುಪ್ಪನೂ ಸಹ ಬಿಟ್ಕೊಳ್ತಾ ಇತ್ತು. ನೋಡಿ ಈಗ ಕರೆಕ್ಟ್ ಕರೆಕ್ಟಾಗಿ ಪರ್ಫೆಕ್ಟ್ ಅದಕ್ಕೆ ಬಂದಿದೆ ಈಗ ಬೀಟ್ರೋಟ್ ಹಲ್ವ. ನೋಡಿ ಸ್ವಲ್ಪ ಆರಿದ ಮೇಲೆ ಸರ್ವ್ ಮಾಡಿದರೆ ನೋಡಿ ಕರ್ಫ್ ಪರ್ಫೆಕ್ಟಾಗಿ ಈ ಥರ ಬೀಟ್ರೋಟ್ ತುಂಬ ಕಲರ್ಫುಲ್ಲಾಗಿರುತ್ತೆ ಬೀಟ್ರೋಟ್ ಹಲ್ವ. ಮಕ್ಕಳು ತುಂಬ ಇಷ್ಟಪಟ್ಟು ತಿನ್ನುತ್ತಾರೆ. ನೋಡಿ ಹೇಗಿದೆ ಅಂತ ವಿಡಿಯೋ ಹೇಳಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching. Bye bye.